ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ ಸಿಂಧು ಗಿರೀಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬದ 7ನೇ ದಿನ ಇಂದು ನಾವು ಮಹಾತಾಯಿಯನ್ನ ಕಾಳರಾತ್ರಿ ರೂಪದಲ್ಲಿ ಪೂಜಿಸ್ತೀವಿ. ಈ ಕಾಳರಾತ್ರಿ ರೂಪವನ್ನ ಯಾಕೆ ಜನ್ಮ ತಾಳಿದ್ರು ತಾಯಿ ಅನ್ನೋದಾದ್ರೆ, ಕಾಳರಾತ್ರಿ ರೂಪದಲ್ಲಿ ತಾಯಿ ಹೇಗೆ ಕಾಣಿಸುತ್ತಾರೆ ಅನ್ನೋದಾದ್ರೆ, ಈ ಕಾಳರಾತ್ರಿ ರೂಪ ಅನ್ನೋದು ತುಂಬಾ ಉಗ್ರವಾದ ರೂಪ. ತಾಯಿ ಈ ಉಗ್ರವಾದ ರೂಪವನ್ನ ತಾಳಿದಾಗ ತಾಯಿಯ ಬಿಚ್ಚು ಕೂದಲು, ಮೈಯೆಲ್ಲ ಕಪ್ಪು ಬಣ್ಣ ಆಗಿರತ್ತೆ ತಾಯಿದು. ತ್ರಿನೇತ್ರ, ಮೂರೂ ನೇತ್ರದಲ್ಲಿ ಬೆಂಕಿ ಸಿಡಿಸುವಂತಹ ಆಕ್ರೋಶವನ್ನ ತಾಯಿ ವ್ಯಕ್ತಪಡಿಸ್ತಾ ಇರ್ತಾರೆ. ನಾಲ್ಕು ಕೈಗಳಿದ್ದು ಎರಡು ಕೈಗಳಲ್ಲಿ ವರಮುದ್ರೆ ಮತ್ತು ಅಭಯ ಮುದ್ರೆಯನ್ನು ತೋರಿಸಿದ್ರೆ, ಇನ್ನ ಎರಡು ಕೈಗಳಲ್ಲಿ ಆಯುಧಗಳನ್ನ ಇಟ್ಕೊಂಡಿರ್ತಾರೆ. ಈ ಕಾಳರಾತ್ರಿ ರೂಪದಲ್ಲಿ ತಾಯಿಯು ಯಾರ್ಯಾರು ಎಷ್ಟೆಷ್ಟು ಪಾಪ ಕರ್ಮಗಳನ್ನ ಮಾಡಿರ್ತಾರೆ, ಆ ಪಾಪ ಕರ್ಮಗಳಿಗೆ ಸರಿಯಾದಂತಹ ಪ್ರತಿಫಲವನ್ನ ನೀಡ್ತಾರೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಈ ಕಾಳರಾತ್ರಿ ರೂಪದಲ್ಲಿ ತಾಯಿಯು ರಕ್ತ ಬೀಜಾಸುರನನ್ನ ಸಂಹಾರ ಮಾಡ್ತಾರೆ. ಈ ರಕ್ತ ಬೀಜಾಸುರ ತುಂಬಾ ದೊಡ್ಡ ರಾಕ್ಷಸನಾಗಿರ್ತಾನೆ. ಈ ರಕ್ತ ಬೀಜಾಸುರನು ಒಮ್ಮೆ ತಪಸ್ಸಿಗೆ ಕೂತು ನನಗೆ ಎಂದಿಗೂ ಸಾವು ಬರಬಾರ್ದು ಅಂತ ಹೇಳಿ ವರವನ್ನ ಬೇಡ್ತಾನೆ. ಆದ್ರೆ ಇದು ಅಸಾಧ್ಯವೆಂದು ಹೇಳಿದಾಗ ಅವನು ಬೇರೆ ರೀತಿಯಾದಂತಹ ವರವನ್ನ ಕೇಳ್ತಾನೆ. ಏನಂದ್ರೆ, ನನ್ನ ಒಂದು ಹನಿ ರಕ್ತ ಭೂಮಿ ಮೇಲೆ ಬಿದ್ದಾಗ ಒಬ್ಬೊಬ್ಬ ಒಂದು ಹನಿ ರಕ್ತದಿಂದ ಒಬ್ಬೊಬ್ಬ ರಕ್ತ ಬೀಜಾಸುರ ಹುಟ್ಟಬೇಕು ಅಂತ ಹೇಳಿ ಕೇಳ್ಕೊತಾನೆ. ಈ ವರವನ್ನ ಬೇಡಿದಾಗ ದೇವತೆ ತಥಾಸ್ತು ಅಂತ ಹೇಳಿ ಹೇಳಿರ್ತಾರೆ. ಈ ವರದಂತೆ ರಕ್ತ ಬೀಜಾಸುರನು ಎಂದಿಗೂ ಸಾವನ್ನೇ ಹೊಂದೋದಿಲ್ಲ. ಅವನಿಗೆ ಒಂದು ಹನಿ ರಕ್ತ ಭೂಮಿ ಮೇಲೆ ಬೀಳ್ತಿದ್ದಂಗೆ ಇನ್ನೊಬ್ಬ ರಕ್ತ ಬೀಜಾಸುರ ಹುಟ್ಟುತ್ತಾ ಇರ್ತಾನೆ. ಇದರಿಂದ ಅಹಂಕಾರವನ್ನ ಒಳಗೊಂಡಂತಹ ರಕ್ತ ಬೀಜಾಸುರ ಎಲ್ಲರಿಗೂ ತುಂಬಾ ತೊಂದರೆಯನ್ನ ಕೊಡ್ತಾ ಇರ್ತಾನೆ. ಆ ಸಮಯದಲ್ಲಿ ಮಹಾತಾಯಿಯು ಕಾಳರಾತ್ರಿ ರೂಪದಲ್ಲಿ ಬಂದು ರಕ್ತ ಬೀಜಾಸುರನನ್ನ ಸಂಹರಿಸ್ತಾರೆ. ತನ್ನ ಅಗಲವಾದ ನಾಲಿಗೆಯನ್ನ ಭೂಮಿ ಮೇಲೆ ಹರಡಿ ರಕ್ತ ಬೀಜಾಸುರನನ್ನ ಸಂಹರಿಸಿ ಅವನ ಒಂದೊಂದು ಹನಿ ರಕ್ತವನ್ನು ತಾಯಿ ಕುಡಿತಾಳೆ. ಈ ರೂಪವನ್ನೇ ಕಾಳರಾತ್ರಿ ರೂಪ ಅಂತ ಹೇಳಿ ಕರಿತೀವಿ. ಈ ಕಾಳರಾತ್ರಿ ರೂಪ ಏನಿದೆಯಲ್ಲ, ಈ ಕಾಳರಾತ್ರಿ ತಾಯಿಯು ಶನಿಗ್ರಹದ ದೇವತೆಯಾಗಿದ್ದು, ಶನಿ ದೋಷಗಳೇನಾದ್ರೂ ಜಾತಕದಲ್ಲಿ ಇದ್ರೆ ನಾವು ಕಾಳರಾತ್ರಿ ರೂಪವನ್ನ ಪೂಜೆ ಮಾಡೋದ್ರಿಂದ ಒಳಿತು ಆಗುತ್ತದೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಕಾಳರಾತ್ರಿ ರೂಪದಲ್ಲಿ ತಾಯಿಯು ಅವರವರ ಪಾಪ ಪುಣ್ಯ ಕರ್ಮಗಳನ್ನ ಸರಿಯಾದ ಪ್ರಮಾಣದಲ್ಲಿ ಲೆಕ್ಕ ಹಾಕಿ ಅವರಿಗೆ ಸಿಗಬೇಕಾದ ವರಗಳನ್ನ ದಯಪಾಲಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ರಾತ್ರಿ ರೂಪವನ್ನ ನಾವು ಕಾಳಿ, ಮಹಾಕಾಳಿ, ಚಂಡಿ ಈ ತರ ಹೆಸರಿನಿಂದ ಕೂಡ ಕರಿತೀವಿ. ಮಹಾಕಾಳಿ ರೂಪವನ್ನ ಕೂಡ ಕಾಳರಾತ್ರಿ ರೂಪ ಅಂತಾನೆ ಕರಿತೀವಿ. ಇದಿಷ್ಟು ಇವತ್ತಿನ ವಿಷಯ. ಕಾಳರಾತ್ರಿ ರೂಪದಲ್ಲಿ ತಾಯಿಯನ್ನ ಪೂಜಿಸೋಣ, ವರವನ್ನ ಬೇಡೋಣ, ನಮ್ಮೆಲ್ಲರಿಗೂ ಅಭಯವನ್ನ ನೀಡ್ತಾಳೆ. ಕಾಳರಾತ್ರಿ ರೂಪವನ್ನ ನಾವು ಪೂಜಿಸೋದ್ರಿಂದ ನಮಗೆ ಎಂದಿಗೂ ಭಯ ಆಗೋದಿಲ್ಲ, ಬೆಂಕಿ ಆಗ್ಲಿ ಪ್ರೇತಾತ್ಮಗಳ ಭಯ ಆಗ್ಲಿ ಎಂದಿಗೂ ಬರೋದಿಲ್ಲ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಇವತ್ತು ನನಗೆ ತಿಳಿದಷ್ಟು ಕಾಳರಾತ್ರಿ ರೂಪದ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಾಳೆ ದೇವಿಯ ಮತ್ತೊಂದು ಅವತಾರದ ರೂಪದ ಬಗ್ಗೆ ಹೇಳುವಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.